ಸನಾತನ ಹಿಂದೂ ಧರ್ಮದ ದೇವಸ್ಥಾನದ ಡಾಕ್ಯುಮೆಂಟ್ ಅನ್ನು ಹಾಳು ಮಾಡಿ, ಫೋರ್ಜರಿ ಕೆಲಸ ಮಾಡಿ, ದಾಖಲೆಗಳನ್ನು ತಿದ್ದಿ ಮಂಜುನಾಥನ ಹೆಸರಲ್ಲಿ ಇದ್ದ ಜಾಗವನ್ನು ವೀರೇಂದ್ರ ಹೆಗ್ಗಡೆಯ ಮೇಲೆ ಬರ್ಸಿಕೊಂಡವನ ಮೇಲೆ ಎಫ್ಐಆರ್ ಹಾಕ್ಲಿಕ್ಕೆ ಆಗುದಿಲ್ಲ ನಿಮಗೆ. ಎಲ್ಲ ಹಿಂದೂ ನಾಯಕರುಗಳು ನತಮಸ್ತಕರಾಗಿ ಇವತ್ತು ಕೂಡ ಧರ್ಮಸ್ಥಳದಲ್ಲಿ ಕಾಲಬುಡದಲ್ಲಿ ಹೋಗಿ ಬೀಳ್ತಿರಲ್ಲ ನೀವು. ಗುರುಜಿ ಇರ್ಬೋದು, ಹೆಡ್ಗೇವಾರ್ ಇರ್ಬೋದು, ಅವರ ಆದರ್ಶದ ಸಂಘದಿಂದ ಹುಟ್ಟಿ ಬೆಳೆದಂತವರು ನಾವು. ಆ ಆದರ್ಶವನ್ನು ನಾವು ಮರೆಯುವುದಿಲ್ಲ, ನಾವು ಬಿಡುವುದಿಲ್ಲ. ಮಧ್ಯ ಪ್ರವೇಶ ಆದಷ್ಟು ಬೇಗ ಮಾಡಿ, ಇಲ್ಲಾಂದ್ರೆ ಇನ್ನೊಂದು ಅಯೋಧ್ಯೆಯನ್ನು ನಿರ್ಮಾಣ ಮಾಡ್ತೇವೆ ಧರ್ಮಸ್ಥಳದಲ್ಲಿ ನಾವು. ಧರ್ಮವನ್ನು ವಿರೋಧಿಸುವವ ಯಾವತ್ತೂ ಈ ಮಣ್ಣಿನಲ್ಲಿ ಬದುಕಲಿಕ್ಕೆ ಸಾಧ್ಯವೇ ಇಲ್ಲ, ಅಸಾಧ್ಯ. ಅದು ಧರ್ಮಸ್ಥಳದಿಂದಲೇ ತೋರಿಸಿಕೊಡ್ತೇವೆ. ಮಹೇಶ್ ಶೆಟ್ಟಿ ತಿಮರೋಡಿಯ ಜೊತೆಯಲ್ಲಿರುವ ಒಬ್ಬ ಸಾಮಾನ್ಯ ಒಂದು ಕಾರ್ಯಕರ್ತ, ನಾಯಿಗಳು, ಒಬ್ಬ ಕಾರ್ಯಕರ್ತರನ್ನು ಪರ್ಚೇಸ್ ಮಾಡಿ ನೋಡಿ ನಾಯಿಗಳೇ ನೀವು. ಈ ಕೇಸರಿ ಹಾಕುವ ಸ್ವಾಮೀಜಿಗಳು ಎಲ್ಲ ಹೋಗಿ ಧರ್ಮಸ್ಥಳದಲ್ಲಿ ಕ್ಯೂ ಅಲ್ಲಿ ನಿಂತು ಅಡ್ಡ ಬೀಳುವಂತ ಪಾಪಿಗಳಾಗಿ ಬಿಟ್ಟಿದ್ದಾರೆ ಇವರೆಲ್ಲ. ಈ ತುಳುನಾಡಿನಲ್ಲಿ ಹುಟ್ಟಿದ ಜೈನ ಸಮುದಾಯ ಇವತ್ತು ಸನಾತನ ಹಿಂದೂ ಧರ್ಮದ ಜೊತೆಗೂಡಿಯೇ ಎಲ್ಲಾ ರಂಗಗಳಲ್ಲೂ ಒಟ್ಟಿಗೆ ಹೋದಂತ ಒಂದು ಇತಿಹಾಸ ಇದೆ. ಕಳೆದ 200-250 ವರ್ಷದಿಂದ ಈ ದೇಶಕ್ಕೆ ಬಂದಂತ ಒಂದು ಟೀಮ್ ಇದು. ಇದು ನಮ್ಮ ಧರ್ಮವನ್ನು ನಾಶ ಮಾಡಲಿಕ್ಕೆ ಬಂದಂತ ಟೀಮು. ಮುಂದಿನ ದಿನಗಳಲ್ಲಿ ತಾಲೆ ಗರಿ ಸಮೇತ ನಾವು ಡಾಕ್ಯುಮೆಂಟ್ ಕೊಡ್ತೇವೆ. ಅದು ಯಾವ ಸಮುದಾಯಕ್ಕೆ ಸಂಬಂಧಪಟ್ಟ ದೇವಸ್ಥಾನ, ಅದು ಸ್ಥಾನಿಕ ಬ್ರಾಹ್ಮಣರ ದೇವಸ್ಥಾನ. ಅದು ಹೇಗೆ ಜೈನರ ಕೈಗೆ ಬಂತು? ಸೌಜನ್ಯನ ಅತ್ಯಾಚಾರ ಮಾಡಿದ್ದು ಯಾರು, ಯಾವಾಗ ಮಾಡಿದ್ದು, ಎಲ್ಲಿ ಮಾಡಿದ್ದು, ನೋಡಿದಂತ ಕಣ್ಣುಗಳು ಇನ್ನೂ ನಮ್ಮ ಹತ್ರ ಇದ್ದಾವೆ. ಇವರು ಕೊಲೆ ಮಾಡಿದಂತ 7 ವಿಟ್ನೆಸ್ ನಾಶ ಆಗಿದೆ. ಅದನ್ನು ತನಿಖೆ ಮಾಡ್ಬೇಕಲ್ಲ ಈ ಕಾನೂನು ಹೇಳ್ತಾರಲ್ಲ, ಯಾವ ರೀತಿಯಲ್ಲಿ ತನಿಖೆ ಮಾಡುದು? ಹಾಗಾದ್ರೆ ಮುಚ್ಚಿಸಿದ್ಯಾರು ಇದನ್ನು? ಇವತ್ತು ಕೂಡ ಸೌಜನ್ಯಳ ತಾಯಿ ಕುಸುಮಕ್ಕನ ತಂದೆಯ ಕಂಪ್ಲೇಂಟ್ ಈ ದಿನದ ಈ ಹೊತ್ತಿನವರೆಗೆ ತಗೊಳ್ಳಿಲ್ಲ. ಮುಗ್ದೋದ ಕತೆ. ಅವನೊಬ್ಬ ನತಮಸ್ತಕ ಅವಿವೇಕಿ ಗೃಹಮಂತ್ರಿ ಅವನು. ಮೊನ್ನೆ ಮೊನ್ನೆ ಬಂದು ಕೂಡ ಬಂಡಲ್ ಬಂಡಲ್ ಕೊಂಡೋಗಿದ್ದೆ, ನೀನು ಮುಗಿಸಿದ್ದೀನಿ ಗೊತ್ತು. 17, 17.5 ವರ್ಷದ ಹೆಣ್ಣು ಮಗಳ ತಂದೆ ತಾಯಿಯ ಕಂಪ್ಲೇಂಟ್ ಈಗ ಕೂಡ ತಾಯಿ ಜೊತೆಯಲ್ಲಿದ್ದಾರೆ. ಈ ಹೊತ್ತಿನ ತನಕ ತಗೊಂಡಿದ್ದಾರೆ, ಕೇಸ್ ತಗೊಂಡಿದ್ದಾರೆ ಇವ್ರ ಕೈಯಿಂದ. 2018ರಲ್ಲಿ ಕೋರ್ಟ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತಾರೆ ಆ ಮಗುವಿನ ತಂದೆ ಚಂದಪ್ಪ ಗೌಡರು. ಅದಕ್ಕೆ ಸ್ಟೇ ತಂದಿದ್ದಾರೆ. ಅತ್ಯಾಚಾರಿ ನೀವು ಮಾಡಿದ್ದಲ್ಲ ಅಂತ ಹೇಳಿದ್ರೆ ಕಾಮಂದರೇ ಸ್ಟೇ ಯಾಕೆ ತರಿಸಿದ್ರಿ ಕೇಳ್ಬೇಕು. ಆವತ್ತು ಬರ್ದಂತ ಕಂಪ್ಲೇಂಟ್ ಇವತ್ತು ಕೂಡ ನಮ್ಮ ಹತ್ರ ಇದೆ, ಪೊಲೀಸ್ನವ್ರು ತಗೊಳ್ಳಿಲ್ಲ. ಹಾಗಾದ್ರೆ ಪೊಲೀಸ್ನವ್ರು ಕಂಪ್ಲೇಂಟ್ ತಗೊಳ್ಳಿಲ್ಲ ಅಂತ ಹೇಳಿದ್ರೆ ಆದ್ರೆ ಹಿಂದ್ಗಡೆ ಇರುವಂತ ಶಕ್ತಿ ಅದು. ಎಲ್ಲವನ್ನು ಸಿ ರಿಪೋರ್ಟ್ ಮಾಡಿ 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 ತಿದ್ದಿ ಬರ್ಸಿ ಬರ್ಸಿ ಈ ಪಾಪಿ ಅತ್ಯಾಚಾರಿ ಕಾಮಂದರುಗಳಿಗೆ ಅಭ್ಯಾಸ. ಹೈಕೋರ್ಟ್ ಕೊಟ್ಟಂತ ತೀರ್ಪು ಮಹಾನಿರ್ದೇಶಕ ಆ ಕಾಪಿ ಬಂದದ್ದನ್ನು ಕೂಡ ಅದು ಬೇಕು ಅಂತ ಹೇಳಿ ಇವರ ಪಟಲ ಬರೀಲಿಕ್ಕೆ ಶುರುವಾಯಿತು. ಸರ್ಟಿಫೈಡ್ ಕಾಪಿಯನ್ನು ಹಾಕಿದ ಮೇಲೆ ನಾಯಿ ಬಾಲ ಮುದುಡಿ ಕೂತಾಗೆ ಕೂತು. ಮುಂದಿನ ಹೋರಾಟ ಕ್ರಾಂತಿಕಾರಿಯಾಗಿಯೂ ಆಗ್ಬೋದು, ಶಾಂತಿಕಾರಿಯೂ ಆಗಿ ಆಗ್ಬೋದು. ಜನಗಳೆಲ್ಲ ಸೇರಿ ಏನು ತೀರ್ಮಾನ ಮಾಡ್ತಾರೆ ನಮಗೆ ಗೊತ್ತಾಗ್ತದೆ.
ಬಾಯಲ್ಲಿ ನಮ್ಮ ಹಿರಿಯರು ಪ್ರಾಣ ತ್ಯಾಗ ಮಾಡಿದ್ದಾರೆ, ಮಾನ ತ್ಯಾಗ ಮಾಡಿದ್ದಾರೆ, ಅದು ತ್ಯಾಗ ಮಾಡಿದ್ದಾರೆ, ಇದು ತ್ಯಾಗ ಮಾಡಿದ್ದಾರೆ. ಅದಲ್ಲ, ಮುಂದಿನ ದಿನದಲ್ಲೂ ಕೂಡ ನಾನು ಹೇಳ್ತೇನೆ, ಈ ದೇಶದ ಕಾರ್ಯಾಂಗದ ವ್ಯವಸ್ಥೆಗಳು, ಸಂವಿಧಾನದ ವ್ಯವಸ್ಥೆಗಳು ನಮ್ಮ ಸತ್ಯದ ಹೋರಾಟಕ್ಕೆ ಜಯವನ್ನು, ನ್ಯಾಯವನ್ನು, ಧರ್ಮವನ್ನು ಕೊಡ್ಲಿಲ್ಲ ಅಂತ ಹೇಳಿದ್ರೆ ಕ್ರಾಂತಿಕಾರಿ ಹೋರಾಟಕ್ಕೂ ಕೂಡ ನಾವು ಸಿದ್ಧರಾಗಬೇಕಾಗ್ತದೆ. ಆಗ್ತದೆ. ನೀವು ಕೇಸ್ ಹಾಕಿ ನಮ್ಮ ಮೇಲೆ ಎಷ್ಟಾಗ್ತೀರಿ ಸ್ವಾಮಿ? ಕೇಸ್ ನಾಯಿಯ ಮೇಲೆ ಕೇಸ್ ಹಾಕ್ಲಿಕ್ಕೆ ಆಗುವುದಿಲ್ಲ, ಕತ್ತೆ ಮೇಲೆ ಕೇಸ್ ಹಾಕ್ಲಿಕ್ಕೆ ಆಗುವುದಿಲ್ಲ. ಕೇಸ್ ಹಾಕ್ಬೇಕಿದ್ರೆ ಮನುಷ್ಯನ ಮೇಲೆ ಹಾಕ್ಲಿಕ್ಕೆ ಆಗುವುದು. ಅತ್ಯಾಚಾರ ಮಾಡಿದವರ ಮೇಲೆ ಕೇಸು ಮಾಡುವುದಿಲ್ಲ ನೀವು, ಬಡ್ಡಿ ವ್ಯವಹಾರ ಮಾಡಿದವರ ಮೇಲೆ ಕೇಸ್ ಹಾಕುವುದಿಲ್ಲ ನೀವು. ಸನಾತನ ಹಿಂದೂ ಧರ್ಮದ ದೇವಸ್ಥಾನದ ಡಾಕ್ಯುಮೆಂಟ್ ಅನ್ನು ಹಾಳು ಮಾಡಿ, ಫೋರ್ಜರಿ ಕೆಲಸ ಮಾಡಿ, ದಾಖಲೆಗಳನ್ನು ತಿದ್ದಿ, ಮಂಜುನಾಥನ ಹೆಸರಲ್ಲಿ ಇದ್ದ ಜಾಗವನ್ನು ವೀರೇಂದ್ರ ಹೆಗ್ಗಡೆಯ ಮೇಲೆ ಬರ್ಸಿಕೊಂಡವನ ಮೇಲೆ ಎಫ್ಐಆರ್ ಹಾಕ್ಲಿಕ್ಕೆ ಆಗುದಿಲ್ಲ ನಿಮ್ಗೆ. ಹಾಗಾದ್ರೆ ನಮ್ಮ ಮೇಲೆ ಹೇಗೆ ಎಫ್ಐಆರ್ ಮಾಡ್ತೀರಿ ನೀವು? ಈ ಕಾನೂನು ನಮ್ಮ ಮೇಲೆ ಹೇಗೆ ಎಫ್ಐಆರ್ ಮಾಡ್ತದೆ? ಇದು ನಮ್ಮ ಪ್ರಶ್ನೆ ಇರುವಂತದ್ದು. ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣೆ ಸಾಧ್ಯವೇ ಇಲ್ಲ, ಸಾಧ್ಯವೇ ಇಲ್ಲ. ನಾವು ರಾಜಾರೋಷವಾಗಿ ನಾವು ಮುಂದಿನ ದಿನಗಳಲ್ಲಿ ವೇದಿಕೆಗಳಲ್ಲಿ ಪ್ರಶ್ನೆಯನ್ನು ಮಾಡ್ತೇನೆ. ನಾವು ಹೇಳುವ ಸತ್ಯಕ್ಕೆ ಬೆಲೆ ಇಲ್ಲ ಅಂತ ಹೇಳಿದ್ರೆ, ಕಣ್ಣ ಮುಂದೆ ಇರುವಂತ ಅತ್ಯಾಚಾರಿಗಳನ್ನು ಹಾಕ್ತೀರಿ ಅಂತ ಹೇಳಿದ್ರೆ, ಈ ದೇಶದ ಸ್ವಾತಂತ್ರ್ಯ ನಮ್ಗೆ ಬೇಕಾ? ಇದು ನಮ್ಮ ನೋವು ಇರುವಂತದ್ದು ಸ್ವಾಮಿ, ಇದು ನಮ್ಮ ನೋವಿರುವಂತದ್ದು. ಎಲ್ಲಾ ಹಿಂದೂ ನಾಯಕರುಗಳು ನತಮಸ್ತಕರಾಗಿ ಇವತ್ತು ಕೂಡ ಧರ್ಮಸ್ಥಳದಲ್ಲಿ ಕಾಲಬುಡದಲ್ಲಿ ಹೋಗಿ ಬೀಳ್ತಿರಲ್ಲ ನೀವು. ನಾನು ಹೇಳ್ತೇನೆ, ಸಂಘದ ಸರ್ವೋಚ್ಚ ನಾಯಕರಾದ ಮೋಹನ್ ಭಗವತ್ರು ಬಂದಿದ್ದಾರೆ ನಿನ್ನೆ ಮಂಗಳೂರಿಗೆ. ನಾನು ಸಂಘದ ಕಾರ್ಯಕರ್ತರು ನಮ್ಮ ಜೊತೆಯಲ್ಲಿ ತೊಡಗಿಸಿಕೊಂಡವರು ಇದ್ದೀರಿ, ಅವರ ಗಮನಕ್ಕೂ ಕೂಡ ಈ ವಿಚಾರವನ್ನು ಮುಟ್ಟಿಸಬೇಕು. ವೀರೇಂದ್ರ ಹೆಗ್ಗಡೆ ಅಂಡ್ ಪಟಲಂ ಸುಪ್ರೀಂ ಕೋರ್ಟಿನಲ್ಲಿ ಅಫಿಡವಿಟ್ ಹಾಕಿ ಹಿಂದೂಗಳ ದೇವಸ್ಥಾನ ಅಲ್ಲ ಅಂತ ಹೇಳಿ ಜಾಗವನ್ನು ವೀರೇಂದ್ರ ಹೆಗ್ಗಡೆ ಹೆಸರಿಗೆ ಮಾಡಿಕೊಂಡಿದ್ದಾನೆ ಅನ್ನುವಂಥದ್ದನ್ನು ನಾವು ಸನ್ಮಾನ್ಯ ಮೋಹನ್ ಭಗವತ್ರಿಗೆ ಕೂಡ ಒಂದು ಮೆಸೇಜ್ ಹೋಗುವಕ್ಕೆ ಇಲ್ಲಿ ಸಂಘದ ಕಾರ್ಯಕರ್ತರು ಇದ್ದವರು ಕೂಡ ಆ ಕೆಲಸವನ್ನು ಮಾಡಬೇಕು. ನಾನು ಹೇಳುವಂತದ್ದು, ಸಂಘದ ಏನು ಹಿರಿಯ ಮುತ್ಸದಿಗಳಿದ್ದಾರ, ಗುರೂಜಿ ಇರ್ಬೋದು, ಹೆಡ್ಗೇವಾರ್ ಇರ್ಬೋದು, ಅವರ ಆದರ್ಶದ ಸಂಘದಿಂದ ಹುಟ್ಟಿ ಬೆಳೆದಂತವರು ನಾವು. ಆ ಆದರ್ಶವನ್ನು ನಾವು ಮರೆಯುವುದಿಲ್ಲ, ನಾವು ಬಿಡುವುದಿಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ, ಸಂಘದ ಸ್ವಯಂ ಸೇವಕರಿಗೆ, ಸಂಘದ ಹಿರಿಯ ನಾಯಕರುಗಳಿಗೆ ಇವತ್ತು ಕೂಡ ನಾವಿಲ್ಲಿ ಸೇರುವಂತಹ ಎಲ್ಲ ಸೌಜನ್ಯ ಪರ, ನ್ಯಾಯದ ಪರ, ಸತ್ಯದ ಪರ, ಧರ್ಮದ ಪರ ಹೋರಾಟ ಮಾಡುವಂತ ಎಲ್ಲಾ ಕಾರ್ಯಕರ್ತರು ನಿಮ್ಮನ್ನು ವಿನಂತಿ ಮಾಡ್ತೇವೆ. ಮಧ್ಯ ಪ್ರವೇಶ ಆದಷ್ಟು ಬೇಗ ಮಾಡಿ, ಇಲ್ಲಾದ್ರೆ ಇನ್ನೊಂದು ಅಯೋಧ್ಯೆಯನ್ನು ನಿರ್ಮಾಣ ಮಾಡ್ತೇವೆ ಧರ್ಮಸ್ಥಳದಲ್ಲಿ ನಾವು. ಮಾಡ್ತೇವೆ ನಾವು.
ಇದು ನಮ್ಮ ಉದ್ದೇಶ ಇರುವಂತದ್ದು. ಅದಕ್ಕೋಸ್ಕರ ನಾವು ಇಲ್ಲಿ ಸೇರಿರುವಂತದ್ದು. ಇದು ನಮ್ಮ ಉದ್ದೇಶ, ಇದು ನಮ್ಮ ನೋವು, ಇದು ನಮ್ಮ ಅಳಲು, ಇದು ನಮ್ಮ ಹಿಂದೂ ರಕ್ತ. ಅದಕ್ಕೋಸ್ಕರ ಬರುವಂತ ದಿನಗಳಲ್ಲಿ ನಾವು ಯಾರೂ ವಿಚಲಿತರಾಗದೆ ಲಕ್ಷಾಂತರ ಕೋಟಿಯ ಒಡೆಯನ ವಿರುದ್ಧ ಸಮುದ್ರವನ್ನು ಈಜಾಟ ಮಾಡ್ತಾ ಇದ್ದೇವೆ ನಾವು. ನಮ್ಗೆ ಆ ಸಮುದ್ರ ಇವತ್ತು ಒಂದು ಬರೇ ತೊರೆಯಾಗಿ ಕಾಣ್ತುಂಟು. ತೊರೆ ಕಣಿ ಅಂತ ಹೇಳ್ತೇವಲ್ಲ, ಆ ಕಣಿಯಾಗಿ ಕಾಣ್ತುಂಟು ಆ ಸಮುದ್ರ ಇವತ್ತು. ಧರ್ಮವನ್ನು ವಿರೋಧಿಸುವವ ಯಾವತ್ತೂ ಈ ಮಣ್ಣಿನಲ್ಲಿ ಬದುಕಲಿಕ್ಕೆ ಸಾಧ್ಯವೇ ಇಲ್ಲ, ಅಸಾಧ್ಯ, ಅಸಾಧ್ಯ. ಅದು ಧರ್ಮಸ್ಥಳದಿಂದಲೇ ತೋರಿಸಿಕೊಡ್ತೇವೆ ನಾವು, ಆ ಧರ್ಮದ ನೆಲೆಯಿಂದಲೇ ತೋರಿಸಿಕೊಡ್ತೇವೆ ಈ ಜಗತ್ತಿಗೆ. ಇದು ನಮ್ಮ ಉದ್ದೇಶ ಇರುವಂತದ್ದು, ಇದು ನಮ್ಮ ಉದ್ದೇಶ ಇರುವಂತದ್ದು. ಏನ್ ಹೇಳ್ತಾರೆ? ಬೀದಿ ಹೋರಾಟ ಮುಗ್ದೋಯ್ತು, ದುಡ್ಡು ತಗೊಂಡಿದ್ದಾರೆ, ಸುಮ್ನೆ ಕೂತಿದ್ದಾರೆ. ಹರೇ ಪಾಪಿಗಳೇ, ನೀವು ಮಾಡಿದ ಅತ್ಯಾಚಾರಕ್ಕೆ ದುಡ್ಡು ಕೊಟ್ಟು ಕೊಟ್ಟು ಯಾರ್ಯಾರ ಬಾಯಿ ಮುಚ್ಚಿಸಿದ್ರಿ. ಅರೇ ಮಹೇಶ್ ಶೆಟ್ಟಿ ತಿಮರೋಡಿ ಬಿಡಿ, ಮಹೇಶ್ ಶೆಟ್ಟಿ ತಿಮರೋಡಿಯ ಜೊತೆಯಲ್ಲಿರುವ ಒಬ್ಬ ಸಾಮಾನ್ಯ ಒಂದು ಕಾರ್ಯಕರ್ತನ ಪರ್ಚೇಸ್ ಮಾಡಿ ನೋಡಿ ನಾಯಿಗಳೇ, ಒಬ್ಬ ಕಾರ್ಯಕರ್ತರನ್ನು ಪರ್ಚೇಸ್ ಮಾಡಿ ನೋಡಿ ನಾಯಿಗಳೇ ನೀವು. ನಮ್ಮಲ್ಲಿ ಇರುವಂತದ್ದು ಕೊಯ್ನೂರು ವಜ್ರಗಳು, ಕೊಯ್ನೂರು ವಜ್ರಗಳಿದೆಲ್ಲ. ಇದು ಭಿಕ್ಷೆ ಬೇಡಿ ನಿಮ್ಮ ಜೋಲಿಗೆ ಹಿಡಿಯುವಂತ ನಾಯಿಗಳಲ್ಲ ಸೌಜನ್ಯ ಪರ ಹೋರಾಟಗಾರರು. ಇದು ಸೌಜನ್ಯಳ ಶಕ್ತಿ, ಆ ಅಣ್ಣಪ್ಪನ ಶಕ್ತಿ, ಆ ಮಂಜುನಾಥ ದೇವರ ಶಕ್ತಿ, ಆ ಗುರುಪೀಠ ಶೃಂಗೇರಿಯ ಜಗದ್ಗುರುಗಳ ಆಶೀರ್ವಾದದಿಂದಲೇ ಮುಂದೆ ನಾವು ಹೋರಾಟ ಮಾಡ್ತೇವೆ. ನಾನು ಇದಕ್ಕಿಂತ ಮೊದಲು ಕೂಡ ಆ ಜಗದ್ಗುರುಗಳ ಗಮನಕ್ಕೆ ತಂದಿದ್ದೇನೆ. ಜಗದ್ಗುರುಗಳೇ, ಸನಾತನ ಹಿಂದೂ ಧರ್ಮದ ರಕ್ಷಣೆ ನಿಮ್ಮಿಂದ ಆಗ್ಲೇಬೇಕು. ಇದು ನಮ್ಮ ಅಪೇಕ್ಷೆ, ಇದು ನಮ್ಮ ಅಪೇಕ್ಷೆ. ನಮ್ಗೆ ಯಾವ ಮಠದ ಮೇಲೆ ನಂಬಿಕೆ ಇಲ್ಲದಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ ಇವತ್ತು. ಎಲ್ಲಾ ಮಠಗಳು, ಈ ಕೇಸರಿ ಹಾಕುವ ಸ್ವಾಮೀಜಿಗಳು ಎಲ್ಲ ಹೋಗಿ ಧರ್ಮಸ್ಥಳದಲ್ಲಿ ಕ್ಯೂ ಅಲ್ಲಿ ನಿಂತು ಅಡ್ಡ ಬೀಳುವಂತ ಪಾಪಿಗಳಾಗಿ ಬಿಟ್ಟಿದ್ದಾರೆ ಇವರೆಲ್ಲ. ಜಾಗೃತ ಮಾಡಿ. ಜಾತಿ ಜಾತಿ ಹೊಡಿತಾರೆ, ಸಮಾಜ ಸಮಾಜ ಹೊಡಿತಾರೆ, ಧರ್ಮ ಧರ್ಮ ಹೊಡಿತಾರೆ, ರಾಜಕೀಯವಾಗಿ ಹೊಡೆದಾಕ್ತಾರೆ. ಎಲ್ಲಾ ರೀತಿಯಲ್ಲಿ ಇವತ್ತು ನಮ್ಮನ್ನು ಮುಗಿಸ್ಲಿಕ್ಕೆ ಕಳೆದ 12 ವರ್ಷಗಳಿಂದ ಯಾವ ರೀತಿಯ ಪ್ರಯತ್ನಗಳು. ಧಾರ್ಮಿಕ ಭಯೋತ್ಪಾದಕ, ಹಿಂದೂ ಧರ್ಮವನ್ನು ಒಡೆಯುವಂತ ಒಬ್ಬ ಪಾಪಿಯಾಗಿ ಮಾತ್ರ ಕಾಣುವುದು ನಮ್ಗೆ. ನಾವು ಇಡೀ ಜೈನ ಸಮುದಾಯವನ್ನು ದೂಷಣೆ ಮಾಡುವುದಿಲ್ಲ. ನಾವು ಈ ತುಳುನಾಡಿನಲ್ಲಿ ಹುಟ್ಟಿದ ಜೈನ ಸಮುದಾಯ ಇವತ್ತು ಸನಾತನ ಹಿಂದೂ ಧರ್ಮದ ಜೊತೆಗೂಡಿಯೇ ಎಲ್ಲಾ ರಂಗಗಳಲ್ಲೂ ಒಟ್ಟಿಗೆ ಹೋದಂತ ಒಂದು ಇತಿಹಾಸ ಇದೆ. ಆದ್ರೆ ಈ ಧರ್ಮಸ್ಥಳದಲ್ಲಿ ಬಂದು ಕೂತಂತ ಏನು ಪಟಲಂ ಇದೆ ಅಲ್ಲ, ಇದು ಬ್ರಿಟಿಷರ ಜೊತೆಯಲ್ಲಿ ಕಳೆದ 200-250 ವರ್ಷದ ಹಿಂದೆ ಈ ದೇಶಕ್ಕೆ ಬಂದಂತ ಒಂದು ಟೀಮ್ ಇದು. ಇದು ನಮ್ಮ ಧರ್ಮವನ್ನು ನಾಶ ಮಾಡ್ಲಿಕ್ಕೆ ಬಂದಂತ ಟೀಮು. ಯಾಕೆ ಹೇಳ್ತೇನೆ ಅಂತ ಹೇಳಿದ್ರೆ, ನಮ್ಮ ಹರಿಯಾಣ ಇರ್ಬೋದು, ಗುಜರಾತ್ ಇರ್ಬೋದು, ಎಲ್ಲೆಲ್ಲಿ ಬೇಕಾದ್ರೆ ನಮ್ಮ ಈ ಜೈನರ ದೇವಸ್ಥಾನ ಅಂತ ಹೇಳ್ತಾರೆ. ಇಲ್ಲಿ ಮಂಜುನಾಥ, ನಿನ್ನೆ ಮಂಜುನಾಥ ಯಾರ ದೇವರು? ಯಾರ ದೇವರು ಸ್ವಾಮಿ ಮಂಜುನಾಥ? ಅಣ್ಣಪ್ಪ ಯಾರ ದೇವರು? ಹೇಗೆ ಬಂತು ಇವರಿಗೆ? ಮುಂದಿನ ದಿನಗಳಲ್ಲಿ ತಾಲೆ ಗರಿ ಸಮೇತ ನಾವು ಡಾಕ್ಯುಮೆಂಟ್ ಕೊಡ್ತೇವೆ. ಅದು ಯಾವ ಸಮುದಾಯಕ್ಕೆ ಸಂಬಂಧಪಟ್ಟ ದೇವಸ್ಥಾನ, ಅದು ಸ್ಥಾನಿಕ ಬ್ರಾಹ್ಮಣರ ದೇವಸ್ಥಾನ. ಅದು ಹೇಗೆ ಜೈನರ ಕೈಗೆ ಬಂತು? ಯಾವ ರೀತಿಯಲ್ಲಿ ಅದನ್ನು ಒಳಗೆ ಹಾಕಿದ್ರು? ಎಲ್ಲ ದಾಖಲೆಗಳಿದೆ ಸ್ವಾಮಿ, ಬಾಯಲ್ಲಿ ಮಾತಾಡೋದಲ್ಲ. ಸೌಜನ್ಯನ ಅತ್ಯಾಚಾರ ಮಾಡಿದ್ದು ಯಾರು, ಯಾವಾಗ ಮಾಡಿದ್ದು, ಎಲ್ಲಿ ಮಾಡಿದ್ದು, ನೋಡಿದಂತ ಕಣ್ಣುಗಳು ಇನ್ನೂ ನಮ್ಮ ಹತ್ರ ಇದ್ದಾವೆ. ನಾವು ಇವತ್ತು ಕೂಡ ಕಾನೂನಿಗೆ ಹೇಳ್ತೇವೆ, ಒಂದು ಸಲ ನಮ್ಗೆ ಅವಕಾಶ, ನಿಮ್ಮ ಮುಂದೆ ತಂದು ನಿಲ್ಲಿಸ್ಲಿಕ್ಕೆ ಒಂದು ಸಲ ಅವಕಾಶ ಕೊಡಿ, ನಾವು ನಿಲ್ಲಿಸ್ತೇವೆ ಆ ಐ ವಿಟ್ನೆಸ್ ಗಳನ್ನು. ಇವರು ಕೊಲೆ ಮಾಡಿದಂತ 7 ವಿಟ್ನೆಸ್ ನಾಶ ಆಗಿದೆ, ಅದನ್ನು ತನಿಖೆ ಮಾಡ್ಬೇಕಲ್ಲ. ಈ ಕಾನೂನು ಹೇಳ್ತಾರಲ್ಲ, ಯಾವ ರೀತಿಯಲ್ಲಿ ತನಿಖೆ ಮಾಡುದು? ಹಾಗಾದ್ರೆ ಮುಚ್ಚಿಸಿದ್ಯಾರು ಇದನ್ನು? ನಾನು ಹೇಳುವಂತದ್ದು, ಇವತ್ತು ಕೂಡ ಸೌಜನ್ಯಳ ತಾಯಿ ಕುಸುಮಕ್ಕನ ತಂದೆಯ ಕಂಪ್ಲೇಂಟ್ ಈ ದಿನದ ಈ ಹೊತ್ತಿನವರೆಗೆ ತಗೊಳ್ಳಿಲ್ಲ. ನಂಬ್ತೀರ ನೀವು? ನಂಬ್ತೀರ? ಒಂದು ಅಪ್ರೂಪ್ತ ಹೆಣ್ಣು ಮಗು ಸತ್ರೆ ಕಂಪ್ಲೇಂಟ್ ಯಾರು ಕೊಡ್ಬೇಕು? ಯಾರು ಕೊಡ್ಬೇಕು ಬಂಧುಗಳೇ? ಯಾರು ಕೊಡ್ಬೇಕು? ಇವತ್ತು ಎಲ್ಲಾದ್ರೂ ಉಂಟಾ ಸೌಜನ್ಯಳ ತಾಯಿ ತಂದೆ ಕೊಟ್ಟಂತ ಒಂದು ಕಂಪ್ಲೇಂಟ್ ಕಾಪಿ ಯಾವುದೇ ಪೊಲೀಸ್ ಸ್ಟೇಷನ್ ತೋರಿಸಿ? ಹೇಳ್ತಾರಲ್ಲ, ಮಾತಾಡ್ತಾರಲ್ಲ ಇವರು, ಎಲ್ಲ ಮಾತಾಡ್ತಾರಲ್ಲ, ಎಲ್ಲ ರಾಜಕೀಯ ವ್ಯಕ್ತಿಗಳು. ಮುಗ್ದೋದ ಕತೆ, ಅವನೊಬ್ಬ ನತ ಮಸ್ತಕ ಅವಿವೇಕಿ ಗೃಹ ಮಂತ್ರಿ ಅವನು, ಎಲ್ಲ ಮುಗ್ದಿದೆ. ಅರೆ ಮುಗಿಸಿದ್ಯಪ್ಪ ನೀನು ಪಾಪಿ, ನೀನು ಪಾಪಿ ಮುಗಿಸಿದ್ದಿ ನೀನು. ಮೊನ್ನೆ ಮೊನ್ನೆ ಬಂದು ಕೂಡ ಬಂಡಲ್ ಬಂಡಲ್ ಕೊಂಡೋಗಿದ್ದೆ, ನೀನು ಮುಗಿಸಿದ್ದಿ, ನಿನ್ ಗೊತ್ತು ನಮ್ಗೆ, ನಮ್ಗೆಲ್ರಿಗೂ ಗೊತ್ತು ಸೌಜನ್ಯ ಹೋರಾಟಗಾರರಿಗೆ. ಅರೆ ಈ ರಾಜ್ಯದ ಗೃಹ ಮಂತ್ರಿ ನೀನು ಮುಗಿಸ್ತೀಯಾ, ಮುಗಿಸಿದ್ದೀಯಾ ಗೊತ್ತು ನಮ್ಗೆ. 17, 17.5 ವರ್ಷದ ಹೆಣ್ಣು ಮಗಳ ತಂದೆ ತಾಯಿಯ ಕಂಪ್ಲೇಂಟ್ ಈಗ ಕೂಡ ತಾಯಿ ಜೊತೆಯಲ್ಲಿದ್ದಾರೆ. ಈ ಹೊತ್ತಿನ ತನಕ FIR ತಗೊಂಡಿದ್ದಾರೆ, ಕೇಸ್ ತಗೊಂಡಿದ್ದಾರೆ ಇವರ ಕೈಯಿಂದ. ಆ ಹೊತ್ತಿನಲ್ಲಿ ಎಷ್ಟು ಸಲ ಸ್ಟೇಷನ್ಗೆ ಅಲೆದಾಡಿದ್ದಾರೆ. ಇಲ್ಲಿ ತನಕ ಇವರ ಮನೆಯಲ್ಲಿ ರೈಟಿಂಗ್ ಅಲ್ಲಿ ಕೊಟ್ಟಂತ ಕಂಪ್ಲೇಂಟ್ ಇಲ್ಲಿ ತನಕ ತಗೊಂಡ್ಲಿಲ್ಲ. ಯಾಕೆ? 12 ವರ್ಷ ಆಯ್ತು. ಎಲ್ಲಾದ್ರೂ ವಿಶ್ವದಲ್ಲಿ ಇಂಥ ಒಂದು ಕೇಸ್ ಇದೆಯಾ? 12 ವರ್ಷ ತಂದೆ ತಾಯಿಯ ಅಪ್ರೂಪ್ತ ಹೆಣ್ಣು ಮಗಳ ಗ್ಯಾಂಗ್ ರೇಪ್ ಅಂಡ್ ಮರ್ಡರ್ ಆಗಿ 12 ವರ್ಷ ಆಯ್ತು. ತಂದೆ ತಾಯಿಯ ಮಾವನ ಯಾರ್ದು ಕೇಸ್ ಇಲ್ಲ. ಯಾರೋ ಸಂಬಂಧಿಕರಿಂದ ನಾಟಕಕ್ಕೋಸ್ಕರ ಒಂದು ತೆಕೊಂಡು ತುಂಡು ಕಾಪಿ ತೆಕೊಂಡು ಗೀಚಿಟ್ಟದಷ್ಟೇ. ತಂದೆ ತಾಯಿ ಇನ್ನೂ ಜೀವಂತ ಆಗಿದ್ದಾರಲ್ಲ, ಯಾಕೆ ತಗೊಳ್ಳಿಲ್ಲ ಸ್ವಾಮಿ? 2018ರಲ್ಲಿ ಕೋರ್ಟ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತಾರೆ ಆ ಮಗುವಿನ ತಂದೆ ಚಂದಪ್ಪ ಗೌಡ್ರು, ಅದಕ್ಕೆ ಸ್ಟೇ ತಂದಿರ್ತಾರೆ. ಅತ್ಯಾಚಾರಿ ನೀವು ಮಾಡಿದ್ದಲ್ಲ ಅಂತ ಹೇಳಿದ್ರೆ ಕಾಮಂದರೇ ಸ್ಟೇ ಯಾಕೆ ತರಿಸಿದ್ರಿ? ಕೇಳ್ಬೇಕಲ್ಲ ನಾವು, ಕೇಳ್ಬೇಕಲ್ಲ. ಇದು ಸತ್ಯ ಇರುವಂತದ್ದು. ಆವತ್ತು ಬರ್ದಂತ ಕಂಪ್ಲೇಂಟ್ ಇವತ್ತು ಕೂಡ ನಮ್ಮ ಹತ್ರ ಇದೆ, ಪೊಲೀಸ್ನವ್ರು ತಗೊಳ್ಳಿಲ್ಲ. ಹಾಗಾದ್ರೆ ಪೊಲೀಸ್ನವ್ರು ಕಂಪ್ಲೇಂಟ್ ತಗೊಳ್ಳಿಲ್ಲ ಅಂತ ಹೇಳಿದ್ರೆ ಆದ್ರೆ ಹಿಂದ್ಗಡೆ ಇರುವಂತ ಶಕ್ತಿ ಯಾರಾಗ? ಇದು ನಮ್ಮ ನೋವಿರುವಂತದ್ದು, ಕಣ್ಣಿಗೆ ಕಾಣುವಂತ ಸತ್ಯಗಳು ಇವತ್ತು ಕೂಡ ನಾವು ಹೇಳ್ತೇವೆ. 12 ವರ್ಷದ ಹಿಂದೆ ಮಾತಾಡಿದಂತ ಸತ್ಯ ಇವತ್ತು ಕೂಡ ಹೇಳ್ತೇವೆ ನಾವು, ಇವತ್ತು ಕೂಡ ಹೇಳ್ತೇವೆ. ಎಲ್ಲವನ್ನು ಸಿ ರಿಪೋರ್ಟ್ ಮಾಡಿ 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 ತಿದ್ದಿ ಬರ್ಸಿ ಬರ್ಸಿ ಈ ಪಾಪಿ ಅತ್ಯಾಚಾರಿ ಕಾಮಂದರುಗಳಿಗೆ ಅಭ್ಯಾಸ ಆಗಿಬಿಟ್ಟಿದೆ. ಅದೇ ಅಭ್ಯಾಸವನ್ನು ಮೊನ್ನೆ ಕೂಡ ಮಾಡಿ ಈ ರಾಜ್ಯದ ಹೈಕೋರ್ಟ್ ಕೊಟ್ಟಂತ ತೀರ್ಪು ಮಹಾನಿರ್ದೇಶಕರಿಗೆ ಆ ಕಾಪಿ ಬಂದದ್ದನ್ನು ಕೂಡ ಅದು ಫೇಕ್ ಅಂತ ಹೇಳಿ ಇವರ ಪಟೋಲಂ ಬರಲಿಕ್ಕೆ ಶುರುವಾಯ್ತು. ಈಗ ಮೊನ್ನೆ ಎಲ್ಲ ಡಾಕ್ಯುಮೆಂಟ್ ತೆಗೆದು ಈಗ ಒರಿಜಿನಲ್ ಸರ್ಟಿಫೈಡ್ ಕಾಪಿಯನ್ನು ಹಾಕಿದ ಮೇಲೆ ನಾಯಿ ಬಾಲ ಮುದುಡಿ ಕೂತಾಗೆ ಕೂತಿದ್ದಾರೆ. ಎಲ್ಲ ಒರಿಜಿನಲ್ ಗಳನ್ನು ಡೂಪ್ಲಿಕೇಟ್ ಮಾಡಿಯೇ ಕಳೆದ 250 ವರ್ಷಗಳಿಂದ ಅಭ್ಯಾಸ ಆಗಿಬಿಟ್ಟಿದೆ ಅವರಿಗೆ. ಕೊರೋನಾ ರೋಗಕ್ಕಿಂತಲೂ ಮಾರಕ ರೋಗ ಧರ್ಮಸ್ಥಳದವರಿಗೆ. ಅದು ಮುಂದಿನ ದಿನಗಳಲ್ಲಿ ಆ ಅಂಟು ರೋಗ ಅವರನ್ನು ಮುಗಿಸಿಬಿಡ್ತದೆ. ಯಾಕಂತ ಹೇಳಿದ್ರೆ ನಮ್ಮ ಹತ್ರ ಇರುವಂತದ್ದು ಎಲ್ಲಾ ದಾಖಲೆಗಳು ಸರ್ಕಾರದ ಆಫೀಸಿನಿಂದ ತೆಗೆದಂತ ದಾಖಲೆಗಳು, ಸರ್ಕಾರದ ರುಜುವಾತು ಮೋರ್ ಇರುವಂತ ದಾಖಲೆಗಳೇ ನಮ್ಮ ಹತ್ರ ಇರುವಂತದ್ದು. ನಾನು ಹೇಳ್ತೇನೆ, ಮುಂದಿನ ದಿನಗಳಲ್ಲಿ ಈ ಪಾಪಿಗಳು ಜಿ ಪರಮೇಶ್ವರ್ನಂತ ಗೃಹ ಮಂತ್ರಿ ಇದ್ರೆ ಆ ದಾಖಲೆಗಳನ್ನು ಕೂಡ ಫೇಕ್ ಮಾಡಬಹುದು ಅಂತ ಪರಿಸ್ಥಿತಿ, ದುಸ್ಥಿತಿ ಇದೆ. ಅದಕ್ಕೋಸ್ಕರ ಹೇಳುವಂತದ್ದು, ಮುಂದಿನ ಹೋರಾಟ ಕ್ರಾಂತಿಕಾರಿಯಾಗಿಯೂ ಆಗ್ಬಹುದು, ಶಾಂತಿಕಾರಿಯೂ ಆಗಿ ಆಗ್ಬಹುದು. ಜನಗಳೆಲ್ಲ ಸೇರಿ ಏನು ತೀರ್ಮಾನ ಮಾಡ್ತಾರೆ ನಮ್ಗೆ ಗೊತ್ತಾಗುದಿಲ್ಲ. ಸಹನೆಯ ಕಟ್ಟೆ ಹೊಡೆದ್ರೆ ಏನಾಗ್ತದೋ ನಮ್ಗೆ ಗೊತ್ತಿಲ್ಲ. ಇದನ್ನು ಸರ್ಕಾರಗಳು ಕುಲಂಕುಷವಾಗಿ ನಿರ್ಧಾರ ಮಾಡಬೇಕು. ಇಲ್ಲಿ ತನಕ ನಿಮ್ಗೆ ಧರ್ಮಸ್ಥಳದ ಕಿಟ್ಟುಗಳು ಬರ್ತದೆ, ಬೇರೆ ಬೇರೆ ರೀತಿಯ ಆಮಿಷಗಳು ಬರ್ತದೆ. ಮುಂದಿನ ದಿನಗಳಲ್ಲಿ ಇದೇ ಆಮಿಷವನ್ನು ನಿಮ್ಮ ಜೀವನದ ಒಂದು ಸಂಪತ್ತು ಅಂತ ತಿಳ್ಕೊಂಡ್ರೆ ಆ ಅಣ್ಣಪ್ಪನ ಮಂಜುನಾಥನ ಶಾಪ ನಿಮ್ಮ ಮನೆ ಮನೆಯನ್ನು ರಕ್ತದಲ್ಲಿ ಕ್ಯಾನ್ಸರ್ ಆಗಿ ಕಾಡ್ತದೆ. ಇದು ನೆನಪಿರ್ಲಿ. ಯಾವುದೇ ಅಧಿಕಾರಿ ವರ್ಗ ಇರ್ಬೋದು, ಯಾವುದೇ ಪತ್ರಿಕಾ ರಂಗ ಇರ್ಬೋದು, ಯಾವುದೇ ಕಾರ್ಯಾಂಗದ ವ್ಯವಸ್ಥೆ ಇರಬಹುದು, ಮುಂದಿನ ದಿನಗಳಲ್ಲಿ ನಿಮ್ಗೆ 12 ವರ್ಷ ಸೌಜನ್ಯ ಒಂದು ಹತ್ಯೆಯಾಗಿ ಆಯ್ತು. ಮುಂದಿನ ದಿನಗಳಲ್ಲಿ ಆ ಸೌಜನ್ಯಳ ಶಾಪ ನಿಮ್ಮ ನಿಮ್ಮ ಮನೆಯಲ್ಲಿ ಕೂಡ ಇಂಥದ್ದೇ ಒಂದು ವಿಚಿತ್ರ ಮರಣದಿಂದ ಕಾಣ್ಲಿಕ್ಕೆ ಸಾಧ್ಯತೆ ಇದೆ. ಇಲ್ಲಿಗೆ ನಿಲ್ಲಿಸಿ ನೀವು. ಈ ಅತ್ಯಾಚಾರಿಗಳನ್ನು ರಕ್ಷಣೆ ಮಾಡುವುದನ್ನು ನಿಲ್ಲಿಸಿ, ಈ 420 ಕೆಲಸ ಮಾಡುವುದನ್ನು ನಿಲ್ಲಿಸಿ, ಇದಕ್ಕೆ ಕಡಿವಾಣವನ್ನು ಹಾಕಿಸಿ. ನಿಮ್ಮಲ್ಲಿ ಶಕ್ತಿ ಇದೆ, ನಿಮ್ಮ ಜೊತೆಯಲ್ಲಿ ನಾವಿದ್ದೇವೆ. ಇಷ್ಟನ್ನು ಹೇಳಲಿಕ್ಕೋಸ್ಕರ ನಾವು ಈ ಒಂದು ಮೀಟಿಂಗ್ ಅನ್ನು ಕರೆದಿದ್ದೇವೆ. ಈಗ ಮೊನ್ನೆ ಆದೇಶ ಮಾಡಿದಂತ ಇದು ಮಹೇಶ್ ಶೆಟ್ಟಿ ತಿಮರೋಡಿ ಆಗ್ಲಿ, ನಮ್ಮ ಜಯಂತ್ ಟಿ ಅವರಾಗ್ಲಿ ಬರ್ದಂತ ದಾಖಲೆ ಅಲ್ಲ ಇದು. ಈ ರಾಜ್ಯದ ಉನ್ನತ ಸ್ಥಾನದ ಅಧಿಕಾರಿಗಳು, ಪೊಲೀಸ್ ಮಹಾನಿರ್ದೇಶಕರೇ ಕೊಟ್ಟಂತ ಆದೇಶ ಇದು. SKDRDPಯ ಎಲ್ಲಾ ಚಲನವಲಯನ್ನು ಗಮನಿಸಿ ಅದರಲ್ಲಿ ಏನೇನು ಡೋಂಗಿ ಇದೆ ಅದನ್ನೆಲ್ಲ ತಕ್ಷಣ ನಮ್ಗೆ ಕಳಿಸ್ಬೇಕು, ನೋಟ್ ಮಾಡಿ ಅಂತೇಳಿ. ಈ ಪೊಲೀಸ್ ಇಲಾಖೆ ಇಲ್ಲಿ ತನಕ ಮಾಡ್ಲಿಲ್ಲ. ಈ ದಾಖಲೆಯನ್ನು ನೋಡಿ ಆದ್ರೂ ಕೂಡ ಮುಂದೆ ಒಂದು ಒಳ್ಳೆಯ ಹೆಜ್ಜೆಯನ್ನು ಇಡಬೇಕು ನೀವು ಅಂತ ಹೇಳುವಂತದ್ದನ್ನು ಈ ಹೊತ್ತಿನಲ್ಲಿ ಹೇಳ್ತೇನೆ.